Hi friends, welcome back to Bhuvi's food world. ಬನ್ನಿ ಫ್ರೆಂಡ್ಸ್, ಉತ್ತರ ಕರ್ನಾಟಕದ ಖಾರ ಖಾರವಾಗಿರೋಂಥ ಮೆಣಸಿನ್ಕಾಯಿ ಪಲ್ಯನ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣ ರೀ. ರೊಟ್ಟಿಗೆ ಮಸ್ತ್ ಕಾಂಬಿನೇಷನ್ ರೀ ಇದು. ಇದು ಹಸಿಮೆಣಸಿನ್ಕಾಯಿ ಚಟ್ನಿ ಥರನೇ ರೀ, ಆದರೆ ಚಟ್ನಿ ಸ್ವಲ್ಪ ಜಾಸ್ತಿ ಖಾರ ಅನಿಸುತ್ತೆ. ಈ ಥರ ಮಾಡ್ಕೊಂಡ್ರೆ ಖಾರ ಕಡಿಮೆ ಅನಿಸುತ್ತೆ ನೋಡಿರಿ. ಅದಕ್ಕೆ ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಫಸ್ಟಿಗೆ ಮೆಣಸಿನ್ಕಾಯಿನ ಎಣ್ಣೆ ಹಾಕ್ಕೊಂಡು ಚೆಂದಾಗಿ ಹುರ್ಕೋಬೇಕು ನೋಡಿರಿ. ಒಂದು ಕಡಾಯಿ ಒಳಗೆ ಈ ಥರ ಫುಲ್ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ರೀ. ಮಸ್ತ್ ಆಗ್ತೈತಿ, ನೀವು ಕೂಡ ಟ್ರೈ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿರಿ, ಇದೇ ಥರ ಹುರ್ಕೊತ ಇರಬೇಕು, ಕೈ ಬಿಟ್ರೆ ಹತ್ತವ್ರಿ ಅವು. ನೋಡಿರಿ, ಈ ಥರ ಕಲರ್ ಸ್ವಲ್ಪ ಚೇಂಜ್ ಆಗಿ ಮೆತ್ತಗಾಗ್ಯಾವ. ಈಗ ಇದಕ್ಕೆ ಏನೇನು ಬೇಕಾಗ್ತಂದ್ರೆ ಮೆಣಸಿನ್ಕಾಯಿ ಈ ಥರ ಮೆತ್ತಗೆ ಹುರ್ಕೊಂಡಿದ್ದು, ಉಪ್ಪು, ಜೀರಿಗೆ, ಬೆಲ್ಲ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ, ಕರಿಬೇವು, ಕೊತ್ತಂಬರಿ, ಹುಣಸೆಹಣ್ಣು ರಸ ರೀ, ತೊಗರಿಬೇಳೆ ನೋಡಿರಿ. ನೀವು ತೊಗರಿಬೇಳೆ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಹಾಕೋದ್ರಿಂದ ಸ್ವಲ್ಪ ಖಾರ ಕಡಿಮೆ ಆಗಿ ಟೇಸ್ಟು ಚಲೋ ಬರ್ತೈತೆ ರೀ. ನೆನೆಸಿಟ್ಟಿರೋ ತೊಗರಿಬೇಳೆ, ಗುರೆಳ್ಳು ಪೌಡ್ರ್ ಮಿಕ್ಸಿಗೆ ಹಾಕೋಬೇಕ್ರಿ. ಫಸ್ಟಿಗೆ ಹುರಿದಿಟ್ಟಿರುವಂಥ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ರೀ ನಾನು, ಹಸಿ ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೋಬೇಕ್ರಿ ಇದಕ್ಕೆ ಫಸ್ಟಿಗೆ. ಅದನ್ನು ಫುಲ್ ಸಾ ನೈಸಾಗಿ ಮಾಡಬಾರ್ದು ರೀ, ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು ನೋಡಿರಿ. ಈ ಥರ ಮಾಡ್ಕೊಂಡ್ರೆ ಸಾಕು. ಇದು ಒಂಥರ ಟೇಸ್ಟ್ ಫುಲ್ ಡಿಫ್ರೆಂಟಾಗಿರುತ್ತೆ ನೋಡಿರಿ. ನೀವು ಟ್ರೈ ಮಾಡಿ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಆಲ್ಮೋಸ್ಟ್ ಗೊತ್ತಿರುತ್ತಲ್ಲ, ಅದು ಸ್ವಲ್ಪ ಖಾರ ಅನಿಸ್ಬೋದು, ಇದು ಅನಿಸಲ್ಲ ನೋಡಿರಿ. ಟೇಸ್ಟ್ ಮೀಡಿಯಮ್ ಆಗಿರುತ್ತೆ ಇದು ಖಾರ ಕೂಡ. ಉತ್ತರ ಕರ್ನಾಟಕ ಸೈಡ್ ಎಲ್ರಿಗೂ ಗೊತ್ತಿರುತ್ತೆ, ಸಜ್ಜೆ ಕಡುಬ, ಜೋಳದ ಕಡುಬು ಜೊತೆನೂ ಇದನ್ನು ಮಾಡ್ತಾರೆ ರೀ. ರೊಟ್ಟಿಗಂತೂ ಇನ್ನೂ ಸೂಪರ್ ಕಾಂಬಿನೇಷನ್. ಬಿಸಿ ಬಿಸಿ ರೊಟ್ಟಿಗೆ ಸ್ವಲ್ಪ ಹಾಕ್ಕೊಂಡು ತಿಂದ್ರೆ ಮಸ್ತಾಗಿರುತ್ತೆ ನೋಡಿರಿ ಇದು. ಈ ಥರ ನೋಡಿರಿ. ನೆಕ್ಸ್ಟ ಮೆಣಸಿನ್ಕಾಯಿನ ಹುರಿದಿರ್ತೀನಲ್ಲ ರೀ, ಅದರಲ್ಲೇ ನಾನು ಒಗ್ಗರಣೆ ಮಾಡ್ಕೊಳತ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ, ಯಾಕಂದ್ರೆ ಫ್ರೈ ಮಾಡೋಕೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೆ. ಸ್ವಲ್ಪ ಈ ಪಲ್ಯಕ್ಕೆ ಎಣ್ಣೆ ಸ್ವಲ್ಪ ಹಾಕ್ಕೊಂಡ್ರೆ ಒಳ್ಳೇದು ನೋಡಿರಿ, ಖಾರನೂ ಕಡಿಮೆ ಇರುತ್ತೆ, ಘಾಟು ಕೂಡ ಬರಲ್ಲ. ಈಗ ಬೆಳ್ಳುಳ್ಳಿ ಜಾಸ್ತಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡೀನಿ ರೀ ನಾನು. ಈಗ ಅದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಈ ಒಗ್ಗರಣೆ ಒಳಗೆ ಹಾಕಿ ಫ್ರೈ ಮಾಡ್ಕೋಬೇಕು ನೋಡಿರಿ, ಎಲ್ಲ ಇದ್ರೊಳಗೆ ಹಾಕ್ಕೊಂಡು. ಹಾಗೆ ಫ್ರೆಂಡ್ಸ್, ಇದು ನೋಡೋಕೆ ಸ್ವಲ್ಪ ಅನ್ನಿಸ್ತಾ ಇದೆ, ಯಾಕಂದರೆ ಇದು ಖಾರ ಇರೋದ್ರಿಂದ ನಾನು ಸ್ವಲ್ಪನೇ ಮಾಡಿದ್ದೀನಿ, ವಿಡಿಯೋಕ್ಕೋಸ್ಕರ ಮಾಡಿದ್ದು, ರೆಸಿಪಿ ತೋರ್ಸೋಕ್ಕೋಸ್ಕರ. ನೋಡಿರಿ ಮಸ್ತಾಗಿರುತ್ತೆ. ಮತ್ತು ಇದನ್ನು ನಾವು ಈ ಥರ ಮಾಡೋದ್ರಿಂದ ಎಷ್ಟು ದಿವಸ ನೀವು ಹೊರಗಡೆ ಕೂಡ ಇಡ್ಬೋದು, ಇದನ್ನು ಪಲ್ಯ ಕೆಡೋದಿಲ್ಲ. ಈಗ ನೋಡಿರಿ, ಬೇಳೆಕಾಳು ಹಾಕ್ಕೊಳತ್ತಿದ್ದೀನಿ. ತೊಗರಿ ಬೇಳೆನ ಎರಡು ಗಂಟೆ ನೆನೆಸಿಟ್ಕೊಂಡಿದ್ದೆ ನಾನು. ಲಾಸ್ಟ್ ಒಳಗೆ ಇದನ್ನು ತೊಗರಿಬೇಳೆ ಈ ಥರ ಸೇರಿಸಿ ಅವು ಕೂಡ ಬೇಯಬೇಕು ನೋಡಿರಿ. ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ತೊಗರಿಬೇಳೆ ಹಸಿ ಹಸಿ ಇದ್ರೆ ಕೆಡುತ್ತೆ ಪಲ್ಯ. ನೀವು ಬೇಡ ಅಂದರೆ ಬೇಳೆ ಸ್ಕಿಪ್ ಮಾಡಿ ಹಾಗೇನೂ ಮಾಡ್ಬೋದು ನೀವು.
ಮತ್ತು ಟ್ರೈ ಮಾಡಿ ಹೆಂಗಾಗ್ಯದಂತ ಕಮೆಂಟ್ ಮಾಡಿರಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಈಗ ಬೆಲ್ಲ, ಹುಣಸೆ ರಸ. ಈ ಹುಣಸೆ ರಸ ಹಾಕೋದ್ರಿಂದ ಮತ್ತು ಇದಕ್ಕೆ ನೀರು ಕೂಡ ನಾವು ಆ್ಯಡ್ ಮಾಡಿರಲ್ಲ, ಅದರಿಂದ ಇದು ಪಲ್ಯ ಕೆಡೋದಿಲ್ಲ ನೋಡಿರಿ. ಲಾಸ್ಟಲ್ಲಿ ಗುರೆಳ್ಳು ಪೌಡ್ರ್ ಹಾಕ್ಕೊಂಡೇನಿ ನೋಡಿರಿ. ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಮಸ್ತ್ ಆಗ್ತೈತಿ. ಇದಕ್ಕೆ ಮೆಣಸಿನ್ಕಾಯಿ ಪಲ್ಯಕ್ಕೆ ಶೇಂಗಾ ಪೌಡ್ರ್ ಹಾಕಿನೂ ಮಾಡ್ತಾರೆ, ಅದು ಸ್ವಲ್ಪ ಕೆಡೋ ಚಾನ್ಸ್ ಇರುತ್ತೆ ಹೊರಗಡೆ ಎಲ್ಲ ಮರ್ತು ಇಟ್ಬಿಟ್ರೆ. ಇದು ಹೊರಗಡೆ ಕೂಡ ಇಡ್ಬೋದು ನೀವು, ಎರಡು ದಿವಸ ಇಟ್ಟರು ಏನಾಗಲ್ಲ. ರೆಡಿ ಆಯ್ತು ನೋಡಿರಿ ಪಲ್ಯ. ಭಾಳ ಈಸಿ ರೀ ಇದನ್ನು. ಸ್ವಲ್ಪ ಕ ಮೆಣಸಿನ್ಕಾಯಿ ಮೀಡಿಯಮ್ ಖಾರ ಇರೋದನ್ನು ತೊಗೊಂಡ್ರೆ ಇನ್ನೂ ಟೇಸ್ಟಿ ಅನ್ಸುತ್ತೆ ಪಲ್ಯ. ಒಬ್ಬರು ಜಾಸ್ತಿ ಖಾರ ಇಷ್ಟಪಡ್ಲಾರ್ದವ್ರಿಗೆ ಸ್ವಲ್ಪ ಖಾರ ಕಡಿಮೆ ಇದ್ರೆ ಒಳ್ಳೇದು ನೋಡಿರಿ. ಮತ್ತು ಇದಕ್ಕೆ ಲಾಸ್ಟ್ ಒಳಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೇನಿ ನೋಡಿರಿ ನಾನು. ಮಸ್ತಾಗಿ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಯ್ತು ನೋಡಿರಿ. ಕುಟ್ಟಿ ಮಾಡಿರುವಂಥ ಮೆಣಸಿನ್ಕಾಯಿ ಪಲ್ಯ ಇದು ನೋಡಿರಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ, ಲೈಕ್ ಶೇರ್ ಮಾಡಿರಿ. Thank you for watching. ಧನ್ಯವಾದಗಳು.